ನಮಸ್ತೆ ವೀಕ್ಷಕರೇ, Dindus Kitchenಗೆ ಸ್ವಾಗತ. ನಾನಿವತ್ತು ಊರು ಬೆಂಡೆ ಪಲ್ಯ ಮಾಡೋದನ್ನು ತಿಳಿಸುತ್ತೇನೆ. ಫಸ್ಟಿಗೆ ಒಂದು 4-5 ಊರು ಬೆಂಡೆ, ಆಮೇಲೆ ಅರಿಶಿನ ಪೌಡ್ರು, ಮೆಣಸಿನ ಪೌಡ್ರು, ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಒಣಮೆಣಸು, ಆಮೇಲೆ ಒಂದು 4-5 ಹಸಿಮೆಣಸು ತೊಗೊಂಡಿದ್ದೇನೆ. ಯಾಕಂದರೆ ಈಗ ಹಸಿಮೆಣಸು ತುಂಬ ಖಾರ ಇರ್ತದೆ, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಖಾರಕ್ಕೆ ತಕ್ಕಷ್ಟು ನೋಡಿಕೊಂಡು ಯೂಸ್ ಮಾಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನೀರುಳ್ಳಿ, ಒಂದು 4-5 ಎಸ್ಲು ಬೆಳ್ಳುಳ್ಳಿ ಬೀಜ ತೊಗೊಂಡಿದ್ದೇನೆ. ಈಗ ಮಾಡೋದನ್ನು ತೋರಿಸುತ್ತೇನೆ. ಬೆಂಡೆಕಾಯಿ ನಾನು ರೌಂಡ್ ರೌಂಡಾಗಿ ಕೊಯ್ಕೊಂಡಿದ್ದೇನೆ. ಹಾಗೆ ಹಸಿಮೆಣಸು ಮತ್ತು ಬೆಳ್ಳುಳ್ಳಿ ಬೀಜವನ್ನು ಬಿಡಿಸ್ಕೊಂಡಿದ್ದೇನೆ. ಬೆಳ್ಳುಳ್ಳಿ ಬೀಜವನ್ನು ಯಾವತ್ತು ಸ್ವಲ್ಪ ಗುದ್ದಿ ಅದರ ಸಿಪ್ಪೆಯನ್ನು ತೆಗೆದಿಟ್ಟುಕೊಳ್ಳಿ, ಇಲ್ಲಾಂದರೆ ಫ್ರೈ ಮಾಡುವಾಗ ಮುಖಕ್ಕೆಲ್ಲ ಸೀರ್ತದೆ. ಬಾಣಲಿಯನ್ನು ಇಟ್ಟಿದ್ದೇನೆ, ಸಾಸಿವೆಯನ್ನು ಹಾಕಿದ್ದೇನೆ. ಸಾಸಿವೆ ಸಿಡಿದ್ರ ಮೇಲೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನಾನಿಲ್ಲಿ ತೆಂಗಿನೆಣ್ಣೆ ಇಟ್ಕೊಂಡಿದ್ದೇನೆ, ಯಾಕಂದರೆ ಬೆಂಡೆ ಅದರಲ್ಲೇ ಫ್ರೈ ಆಗಬೇಕು, ಬಿಟ್ಟರೆ ಬೇರೆ ಇದರಿಂದ ಫ್ರೈ ಆದರೆ ಅದು ಯಾವುದು ನೀರೆಲ್ಲ ಹಾಕಿದಾಗ ಮೆದು ಆಗ್ತದೆ. ಹಾಗಾಗಿ ಬೆಂಡೆ ಎಣ್ಣೆಯಲ್ಲೇ ಫ್ರೈ ಆಗಬೇಕಾದದ್ರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಈಗ ಬೆಂಡೆ ಇದು ಸಾಸಿವೆ ಸಿಡಿದಿದೆ. ಈಗ ನೀರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಬೆಳ್ಳುಳ್ಳಿ ಬೀಜ ಕೂಡ ಹಾಕ್ತೇನೆ. ಯಾಕಂತ ಹೇಳಿದರೆ ಬೆಳ್ಳುಳ್ಳಿ ಬೀಜ ಹಾಕದೇ ಇದ್ದರೆ ಅದರದ್ದು ಸ್ಮೆಲ್ಲು ಮೂಗಿಗೆ ಹೊಡಿತದೆ. ಹಾಗೆ ಅದರ ಜೊತೆಯಲ್ಲಿ ಹಸಿಮೆಣಸು ಕೂಡ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈಗ ಬ್ರೌನ್ ಆಗ್ತಾ ಬಂದಿತ್ತು ಬೆಳ್ಳುಳ್ಳಿ ಮತ್ತು ನೀರುಳ್ಳಿ. ಈಗ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತಾ ಇದ್ದೇನೆ. ಈಗ ಉಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ ಉಪ್ಪು ಆಮೇಲೆ ಹಾಕಿದರೆ ಒಂದು ಕಡೆ ತಾಗ್ತದೆ, ಒಂದು ಕಡೆ ತಾಗೋದಿಲ್ಲ. ಹಾಗಾಗಿ ಫಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ಇದು ಬೇಯ್ತಾ ಬರುವಾಗ. ಹಾಗೆ ಈಗ ಅರಿಶಿನ ಪೌಡ್ರು, ಇದು ಅರಿಶಿನ ಅಲ್ಲ, ಇದು ಒಣ ಮೆಣಸಿನ ಪೌಡ್ರು ಜಾಸ್ತಿ ಹಾಕ್ಕೊಳ್ಬೇಡಿ, ಯಾಕಂದರೆ ಅದು ತುಂಬ ಖಾರ ಇರುತ್ತಲ್ವ.
ಆದರೆ ಇದು ತುಂಬ ಟೇಸ್ಟ್ ಆಗುತ್ತೆ ಊಟಕ್ಕಾಗಿ ಅಥವಾ ದೋಸೆಗೆಲ್ಲ ಹಚ್ಕೊಂಡು ತಿನ್ನುವಾಗ ತುಂಬ ಟೇಸ್ಟ್ ಆಗುತ್ತೆ. ಈಗ ಬೆಂಡೆಕಾಯಿಯನ್ನು ಹಾಕ್ತೇನೆ. ಬೆಂಡೆಕಾಯಿ ಹಾಕಿ ಸರಿಯಾಗಿ ತಿರ್ಸ್ಕೊಂಡಿದ್ದೇನೆ. ಆಮೇಲೆ ಇದಕ್ಕೆ ನೀರು ಹಾಕಬಾರ್ದು, ಹಾಗಾಗಿ ಎಣ್ಣೆಯನ್ನು ಸ್ವಲ್ಪ ಜಾಸ್ತಿಯಾಗಿ ಇಟ್ಟುಕೊಳ್ಳುವಂಥದ್ದು. ಎಣ್ಣೆ ಜಾಸ್ತಿಯಾಗಿ ಇಟ್ಕೊಂಡದ್ರಿಂದ ಅದರಲ್ಲೇ ಫ್ರೈ ಆಗಿ ಬರ್ತದೆ. ಹಾಗೆ ಮತ್ತು ಸಿಮ್ಮಲ್ಲಿಟ್ಟು ಸ್ವಲ್ಪ ಹೊತ್ತು ಬೇಯಲಿ, ಆಮೇಲೆ ನೀವು ಆಫ್ ಮಾಡಿ.